ಲಂಗ ದವಣಿ ಎತ್ತಾಗೋಯ್ತೆ ಕಾಲೇಜ ಹುಡುಗೀರ, ಲಂಗ ದವಣಿ ಎತ್ತಾಗೋಯ್ತೆ ಕಾಲೇಜ ಹುಡುಗೀರ, ತೋಳೆ ಇಲ್ಲದ ಜಾಕೆಟ ಹಾಕೊಂಡು ಬೀದಿಗೆ ಬರ್ತೀರಾ, ತೋಳೆ ಇಲ್ಲದ ಜಾಕೆಟ ಹಾಕೊಂಡು ಬೀದಿಗೆ ಬರ್ತೀರಾ. ಲಂಗ ದವಣಿ ಎತ್ತಾಗೋಯ್ತೆ ಕಾಲೇಜ ಹುಡುಗೀರ, ಲಂಗ ದವಣಿ ಎತ್ತಾಗೋಯ್ತೆ ಕಾಲೇಜ ಹುಡುಗೀರ, ತೊಡೆಗಳ ಕಾಣುವ ಮಿಡಿಗಳ ಹಾಕೊಂಡು ಬೀದಿಗೆ ಬರ್ತೀರಾ, ತೊಡೆಗಳ ಕಾಣುವ ಮಿಡಿಗಳ ಹಾಕೊಂಡು ಬೀದಿಗೆ ಬರ್ತೀರಾ. ಛೇ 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 ಛೇ, ಸಾಕ್ ಸಾಕಾಗತ್ರಿ. ಸೀರೆ ಬೇಕನ್ರಿ ಸೀರೆ, ಅಬರ್ ಅಬರ್ ಆಗದ ನೋಡ್ರಿ ಸೀರೆ. 150ಕ್ಕೆ 2, 300ಕ್ಕೆ 2, 150ಕ್ಕೆ 2, ನಿಮಗೆ ಹೆಂಗ್ ಬೇಕು ಹಂಗ. ಸಾಕ್ ಸಾಕಾಗತ್ರಿ. ಈ ಸುಡುಗಾಡ ಸೀರೆ ಮಾಡೋ ಕೆಲಸ ನಮ್ಮ ಅಪ್ಪ ಹೇಳಿದ ದಾರ್ಯ ಹೋಗಿತ್ರ ಸೂಸು ಮಾಡಕ್ಕೆ ಹೋಗಿಲ್ರಿ ನಾನು. ಹಂಗ ಈ ಸೀರೆ ಹೊತ್ಕೊಂಡು ಬೀದಿ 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 ತಿರ್ಗೋದಾಗೈತ್ ನೋಡ್ರಿ ನಮ್ಮ ಬಾಳೆವ. ಆ ಕೇರಿಗೆ ಹೋದ್ರ ಅಲ್ಲೇ ಗಂಟು ಇಳಿಸ್ತಾರ, ಒಬ್ರು ಹೆಣ್ಮಕ್ಳು ವ್ಯಾಪಾರನ ಮಾಡಲ್ಲ. ನಮ್ಮೂರಾಗ ಅದ್ರ ಬೇರೆ ಜಾತ್ರೆ, ಒಬ್ರು ಒಂದು ಸೀರೆನ ಖರೀದಿ ಮಾಡುವಲ್ರಿ. ನಮ್ಮ ಬಾಳೆ ಹೆಂಗೈತಿ ಅಂದ್ರ ಆ ಬೀದಿ ನಾಯಿಗರ ಕಿಮ್ಮತ್ ಐತಿ, ನಮಗ ಕಿಮ್ಮತ್ ಇಲ್ದಂಗ ಐತಿ ನೋಡ್ರಿ. ಆ ಕಡೆಯಿಂದ ಒಂದ ಎರಡು ಕಾಲಿನ ಮೀರಾ ಬರಾಕತೈತಿ, ಆದ್ರ ಬೊಣಗಿ ಮಾಡ್ತದನ ನೋಡೇ ಬಿಡಣ.
ಮಧ್ಯರಾತ್ರಿ ಯಾಕೋ ಏನೋ ನಿದ್ದೆ ಬಂದಿಲ್ಲ, ಹಾದಿ ಬೀದಿ ಒಳ್ಳಾಡಿದ್ರು ಕಣ್ಣು ಮುಚ್ಚಿಲ್ಲ. ಮಧ್ಯರಾತ್ರಿ ಯಾಕೋ ಏನೋ ನಿದ್ದೆ ಬಂದಿಲ್ಲ, ಹಾದಿ ಬೀದಿ ಒಳ್ಳಾಡಿದ್ರು ಕಣ್ಣು ಮುಚ್ಚಿಲ್ಲ. ಯಾಕೋ ಜುಮ್ ಜುಮ್ ಅಂತೈತಿ ಮೈಯಾಗ ಜಿಗದಂಗಾಗೈತಿ, ಜುಮ್ ಜುಮ್ ಅಂತೈತಿ ಮೈಯಾಗ ಜಿಗದಂಗಾಗೈತಿ. ಮಧ್ಯರಾತ್ರಿ ಯಾಕೋ ಏನೋ ನಿದ್ದೆ ಬಂದಿಲ್ಲ, ಹಾದಿ ಬೀದಿ ಒಳ್ಳಾಡಿದ್ರು ಕಣ್ಣು ಮುಚ್ಚಿಲ್ಲ. ಯಾಕೋ ಜುಮ್ ಜುಮ್ ಅಂತೈತಿ ಮೈಯಾಗ ಜಿಗದಂಗಾಗೈತಿ, ಜುಮ್ ಜುಮ್ ಅಂತೈತಿ ಮೈಯಾಗ ಜಿಗದಂಗಾಗೈತಿ.
ಸೊನುವಂತ ಜನುವಂತ ಸೊನುವಂತ ಜನುವಂತ ಮಾಡಿದಿನಲ್ಲವ್ವ.
ಓಪನ್ ಹೇರು ಬಿಟ್ಕೊಂಡು ಕೂದಲ ಹಾರ ಸಿಡ್ಕೊಂಡು, ಓಪನ್ ಹೇರು ಬಿಟ್ಕೊಂಡು ಕೂದಲ ಹಾರ ಅಡಿಸ್ಕೊಂಡು ಏರಿಯಾದಾಗ ಬಾರ್ ಜೀವ ಜಲ್ಲಂತದೆ ಬಾಡಿ ಜುಮ್ಮಂತದೆ, ಜೀವ ಜಲ್ಲಂತದೆ ಬಾಡಿ ಜುಮ್ಮಂತದೆ.
ತಂಡಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಮಾಡಿದಿ ಫ್ಯಾಷನ್ನ. ತಂಡಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಮಾಡಿದಿ ಫ್ಯಾಷನ್ನ. ಹರೇದ ಹುಡುಗರ ಮುದುಕರಿಗೆಲ್ಲ ಹಿಡ್ಸಿದಿ ಟೆನ್ಷನ್ನ.
ಹರೇದ ಹುಡುಗರ ಮುದುಕರಿಗೆಲ್ಲ ಹಿಡ್ದಿರಿ ಟೆನ್ಷನ್. ತಂಡಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಮಾಡೈತಿ ಫ್ಯಾಷನ್.
ತುಮಕೂರ ಹುಡುಗಿ ನಿನ್ನ ಮೈಮಾಟ ಎಂತ ಚೆನ್ನ, ತುಮಕೂರ ಹುಡುಗಿ ನಿನ್ನ ಮೈಮಾಟ ಎಂತ ಚೆನ್ನ, ನಿನ್ನ ಅಂದ ಚಂದಕ್ಕೆ ನಿನ್ನ ಮೈಯ ಮಾಟಕ್ಕೆ ಮರುಳಾಗಿ ಮನಸೋತೇನ, ನಿಂದ ಅಂದ ಚಂದಕ್ಕೆ ನಿನ್ನ ಮೈಯ ಮಾಟಕ್ಕೆ ಮರುಳಾಗಿ ಮನಸೋತೇನ.
ಕುಂತಲ್ಲಿ ಕೂರಂಗಿಲ್ಲ, ನಿಂತಲ್ಲಿ ನಿಲ್ಲಂಗಿಲ್ಲ, ಏನೇನೋ ಆಗ್ತೈತಲ್ಲ, ಹೇಳೋಕೆ ಮಾತೇ ಇಲ್ಲ. ಜುಮ್ ಜುಮಾಯ ಜುಮ್ ಜುಮಾಯ, ಪ್ರಾಯ ಬಂದ್ರೆ ಏನು ಮಾಯ. ಜುಮ್ ಜುಮಾಯ ಜುಮ್ ಜುಮಾಯ, ಪ್ರಾಯ ಬಂದ್ರೆ ಏನು ಮಾಯ. ಕುಂತಲ್ಲಿ ಕೂರಂಗಿಲ್ಲ, ನಿಂತಲ್ಲಿ ನಿಲ್ಲಂಗಿಲ್ಲ, ಏನೇನೋ ಆಗ್ತೈತಲ್ಲ, ಹೇಳೋಕೆ ಮಾತೇ ಇಲ್ಲ.
ಕೊಲ್ತಾಳಲ್ಲಪ್ಪೋ ಕೊಲ್ತಾಳಲ್ಲಪ್ಪೋ, ಕಣ್ಣಿನಲ್ಲಿ ಕಣ್ಣಿನಲ್ಲಿ ಕೊಲ್ತಾಳಲ್ಲಪ್ಪೋ, ಚುಸ್ತಾಳಲ್ಲಪ್ಪೋ ಚುಸ್ತಾಳಲ್ಲಪ್ಪೋ, ಚಾಕುದಲ್ಲಿ ಚುಚ್ಚಪ್ಪೋ, ಚಾಕು ಚೂರಿ ಇಲ್ಲದೇನ ಚುಚ್ಚು ತಾಳಲ್ಲೋ, ಮಚ್ಚು ಗಿಚ್ಚು ಇಲ್ಲದೇನ ಕೊಚ್ಚು ತಾಳಲ್ಲೋ, ನಾಟಕ ಮಾಡೋಕೆ ಬಂದವಳು ಈಕಿ ಪಾಠ ಕಲಿಸಾಳಪ್ಪೋ.
ಕಡಲ ದಾಟಿ ಬಂದ, ಕುದುರೆ ಏರಿ ಬಂದ, ನನ್ನ ಹೃದಯದ ಚೋರ, ಚೆಲುವ ರಾಜಕುಮಾರ, ಚೆಲುವ ರಾಜಕುಮಾರ. ಕಡಲ ದಾಟಿ ಬಂದ, ಕುದುರೆ ಏರಿ ಬಂದ, ನನ್ನ ಹೃದಯದ ಚೋರ, ಚೆಲುವ ರಾಜಕುಮಾರ, ಚೆಲುವ ರಾಜಕುಮಾರ. ಏನಪ್ಪಾ ನನ್ನ ಸೀರೆ ಸೂರ, ದಾರಿ ಮೇಲೆ ಸೀರೆ ಹಿಡ್ಕೊಂಡು ನಿಂತು ಬಿಟ್ರಲ್ಲ?
ಇಲ್ಲ, ನಿನಗ ಉಡಿಸಿ ಶೃಂಗಾರ ಮಾಡ್ಲೇನ ಮತ್ತ?
ಹಂಗಲ್ರಿ, ಅಲ್ಲ ಅದನ್ನ ಅಂತ ಇಟ್ಕೊಂಡು ಮಾರಕ ಒಂದ್ ಅಂಗಡಿ ಗಿಂಗಡಿ ಗತಿ ಇಲ್ಲೇನು? ದಾರಿಯಾಗ ನಿಂತಿರಲ್ಲ ಅಂತ ಹೇಳ್ದೆ, ಅದಕ್ಕೆ ಅಷ್ಟಿಗೆ ಯಾಕೆ ಸಿಟ್ಟಿಗೆ ಬರ್ತಿ ಅಂತೀನಿ.
ಸಿಟ್ಟಿ ಬರೋದ ಏನೈತೆ, ನಮ್ಮೂರಾಗ ಮೊನ್ಯಾಗ ದೊಡ್ಡದೊಂದು ಶೋರೂಮ್ ಓಪನಿಂಗ್ ಮಾಡಿದ್ದೆ. ಅದ್ರಾಗ 8 ಮಂದಿ ಲೇಬರ್ ನಿಟ್ಟಿದ್ದೆ. ಅದ್ರಾಗ 8-8 ಸಾವಿರ ರೂಪಾಯಿ ಬಂಡವಾಳ ಹಾಕಿ 8 ಸೀರೆ ತಗೊಂಬಂದು ಇಟ್ಟಿದ್ದೆ. ಆದ್ರ ಏನಾಗೈತೆ ಗೊತ್ತನ ನಿನಗ?
ಏನಾತು?
ಆ 8 ಮಂದಿ ರಾತ್ರಿ 12ಕ್ಕೆ ನಂದು ಕದ ಎತ್ತಿ ಒಬ್ಬೊಬ್ರು ಒಂದೊಂದು ಸೀರೆ ಕಳವು ಮಾಡ್ಕೊಂಡು ಹೋಗ್ಯಾರ. ಅವ್ರನ್ನ ಹುಡ್ಕಾಕ ಅಂದ 8 ತಿಂಗಳಾದಲೇ ಒಬ್ಬ ನನ್ನ ಮಗನ ಕೈ ಸಿಗುವಲ್ಲ. ಅಲ್ಲ, ಇಷ್ಟೆಲ್ಲ ನನ್ನ ಕೇಳಾಕತ್ತಿ ಅಂದ, ಇಷ್ಟೆಲ್ಲ ಕಷ್ಟ ಸುಖ ಕೇಳಾಕತ್ತಿ ಅಂದ್ರ ನೀನು ಯಾಕರ ನಮ್ದು ಮಾವಂದು ಮಗಳ ಆಗ್ಬೇಕನ?
ಯಾಕಪ್ಪ ನನ್ನ ಸೀರೆ ಸೂರ ಹೆಂಗೈತಿ ನಿನ್ನ ಮೈಯಾಗ? ಬಾಯಾಗಿನ ಹಲ್ಲು ಮುರಿದು ಬೆರಣಿ ತುಂಬಿ ಕಳಿಸ್ಲೇನ? ಮಾವನ ಮಗಳಂತ ಮಾವನ ಮಗಳು.
ಹಂಗೆಲ್ಲ ಸಿಟ್ಟಿಗೆ ಬರಬೇಡ ನನ್ನ ಚಿನ್ನ. ನಮ್ಮ ಮಾವನ ಮಗಳ ತೇಟ ನಿನ್ನ ಥರನ ಇದ್ಲ, ಅದಕ್ಕ ಕೇಳ್ದೆ. ಹೌದ, ನಿನ್ನ ನಾಮಧೇಯ ಗೊತ್ತಾಗ್ಲಿಲ್ಲ.
ಅಲ್ಲ, ಇದು ಮಾತೆತ್ತಿದ್ರ ಕಳದತಿ ಕಳದತಿ ಅಂತತಲ್ಲ ಆಸಾಮಿ. ಆ ಇದ್ರು ಇರಬಹುದು, ಹೋಗ್ಲಿ ಬಿಡು. ನಿಮ್ಮ ಮಾವನ ಮಗಳು ಕಳದಾಳ ಅಂತೀಯಲ್ಲ, ಆಕೆ ಏನಾರ ಹೋಗಿ ಯಾರನ್ನ ಮದುವೆ ಮಾಡ್ಕೊಂಡಿದ್ರೆ ಏನ್ ಮಾಡ್ತಿ?
ಏನ್ ಮಾಡೋದೈತೆ, ನನ್ನ ಬಿಟ್ ನನ್ನ ಮನಸ್ಸು ಇಷ್ಟು ಮರಗಿಸಿ ಮತ್ತೊಬ್ಬವನ ಕಟ್ಕೊಂಡಾಳ ಅಂದ್ರ ಹಾಳಾಗಿ ಹತ್ತಿ ಬಿದ್ದು ಹೋಗ್ಲಾಕಿ. ಅದ್ರ ಬಗ್ಗೆ ನನ್ನ ಚಿಂತಿಲ್ಲ. ಹೋಗ್ಲಿ, ನಿನ್ನ ಹೆಸರು ಹೇಳ.
ಹೆಸರು ತಗೊಂಡು ಏನ್ ಮಾಡ್ತಿ?
ಹೆಪ್ಪಾಕಿ ಮೊಸರು ಮಾಡ್ತೀನಿ, ಮೊಸರು. ಹಂಗಾರ ನಿನಗೆ ಯಾರು ಲವ್ ಅಪ್ಲಿಕೇಶನ್ ಹಾಕಿಲ್ಲ, ಅದಕ್ಕೆ ನಾನು ಟ್ರೈ ಮಾಡ್ಲೇನ? ಮತ್ತೆ
ಟ್ರೈ ಮಾಡ್ತೀಯಾ? ಮಾಡು ಮಾಡಿ, ಯಾರು ಬೇಡಂದ್ರು. ನಿನ್ನ ನಾ ವೇಟಿಂಗ್ ಲಿಸ್ಟ್ ಒಳಗೆ ಇಡ್ತೀನ, ನನ್ನ ಮನ್ಸಿಗೆ ಯಾರು ಬರ್ತಾರ ಅವ್ರಿಗ ಆ ಕೆಲಸ ಕೊಡಿಸ್ತೀನಿ.
ವೇಟಿಂಗ್ ಮಾಡೋದು ಏನೈತೆ, ಹೋಗಿ ಈಗೊಂದ ಚೌಡ್ಕಿ ಪದನ
ಚೌಡ್ಕಿ ಪದ ಎಲ್ಲ ಬರಂಗಿಲ್ಲ, ಒಟ್ಟ ಗಿಗಿ ಪದ ಹಾಡ್ಲೇನ?
ಗಿಲೆ ಗಿಲೆ.
ಹುಬ್ಬಳ್ಳಿ ಹುಡುಗಿ ಬಾಳ ಚಂದೈತಿ, ನಿನ್ನ ಜೋಡಿ ಕೂಡುವಂಗ ಆಗೈತಿ. ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಹುಡುಗಿ ಸಿಗಲಿ. ಹುಬ್ಬಳ್ಳಿ ಹುಡುಗಿ ಬಾಳ ಚಂದೈತಿ, ನಿನ್ನ ಜೋಡಿ ಕೂಡುವಂಗ ಆಗೈತಿ. ಏ ಅನಿತ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಏ ಅನಿತ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಹುಬ್ಬಳ್ಳಿ ಹುಡುಗಿ ಬಾಳ ಚಂದೈತಿ, ನಿನ್ನ ಜೋಡಿ ಕೂಡುವಂಗ ಆಗೈತಿ.
ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ನನ್ನ ಹೃದಯದ ರಾಜದೊಳಗ ಮಹಾರಾಣಿ ನೀನೆ ಗೆಳತಿ. ನನ್ನ ಹೃದಯದ ರಾಜದೊಳಗ ಮಹಾರಾಣಿ ನೀನೆ ಗೆಳತಿ. ಹುಬ್ಬಳ್ಳಿ ಹುಡುಗಿ ಬಾಳ ಚಂದೈತಿ, ನಿನ್ನ ಜೋಡಿ ಕೂಡುವಂಗ ಆಗೈತಿ. ಎಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡೋದೈತಿ. ಎಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡೋದೈತಿ. ಮೆಸೇಜ್ನಾಗ ಶುರುವಾದ ಪ್ರೀತಿ ಹೃದಯದಾಗ ಮನೆ ಮಾಡೈತಿ. ಎರಡು ದೇಹ ಒಂದೇ ಜೀವ ಅಮರವಾಗಿ ಬೆರೆತೈತಿ. ಮೆಸೇಜ್ನಾಗ ಶುರುವಾದ ಪ್ರೀತಿ ಹೃದಯದಾಗ ಮನೆ ಮಾಡೈತಿ. ಎರಡು ದೇಹ ಒಂದೇ ಜೀವ ಅಮರವಾಗಿ ಬೆರೆತೈತಿ. ನನ್ನ ಬಿಟ್ಟು ನೀ ಹೆಂಗೆ ಇರ್ತಿ, ಈ ಜೀವನ ಹೆಂಗೆ ಕಳಿತಿ? ನನ್ನ ಬಿಟ್ಟು ನೀ ಹೆಂಗೆ ಇರ್ತಿ, ಈ ಜೀವನ ಹೆಂಗೆ ಕಳಿತಿ? ಹುಬ್ಬಳ್ಳಿ ಹುಡುಗಿ ಬಾಳ ಚಂದೈತಿ, ನಿನ್ನ ಜೋಡಿ ಕೂಡುವಂಗ ಆಗೈತಿ. ಎಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡೋದೈತಿ. ಎಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡೋ ಲೋರಿ. ಲಾ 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 ಲಾ.
भूले का चेहरा जवाना लगता है, जवाना लगता है, दुल्हन का तो दिल दीवाना लगता है। भूले का चेहरा जवाना लगता है, दुल्हन का तो दिल दीवाना लगता है। धड़कन धड़कन धड़कन.
ಹಾಡ್ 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 ಹಾಡ್. ಲೋಕವೇ ಹೇಳಿದ ಮಾತಿದು, ವೇದದ ಸಾರವೇ ಕೇಳಿದು. ಲೋಕವೇ ಹೇಳಿದ ಮಾತಿದು, ವೇದದ ಸಾರವೇ ಕೇಳಿದು. ನಾಡಿನ ಚಿಂತೆಯಲ್ಲಿ ಬಾಳಬಾರದು, ಬಾಳಿನ ಚಿಂತೆಯಲ್ಲಿ ಕೇಳಬಾರದು, ಪ್ರೀತಿ ಮಾಡಬಾರದು, ಮಾಡಿದರೆ ಜಗಕ್ಕೆ ಹೆದರಬಾರದು. ಪ್ರೀತಿ ಮಾಡಬಾರದು, ಮಾಡಿದರೆ ಜಗಕ್ಕೆ ಹೆದರಬಾರದು.
ಮೂರು ಕಾಸಿನ ಕುದುರೆ ಜಂಬ ಮಾಡಬೇಡಮ್ಮ, ಭೂಮಿ ಮೇಲೆ ನಡೆಯಮ್ಮ. ಆ ಸೂರ್ಯ ಹುಟ್ಟೋದು ಕೋಳಿ ಕೂಗಿನಿಂದಲ್ಲ, ಲೋಕ ದೀಪ ಹಚ್ಚೋದು ಅಚ್ಚಿ ಬೆಂಕಿಯಿಂದಲ್ಲ. ಇದು ಯಾಕೆ ರಂಬೆಗೆ ಇನ್ನು ಗೊತ್ತೇ ಆಗಿಲ್ಲ. ರಂಬ ಬೇಡ ಚಂಬ, ಚಂಬ ಗಿಂಬ ಬೇಡ ರಂಬ, ರಂಬ ಬೇಡ ಚಂಬ, ಚಂಬ ಗಿಂಬ ಬೇಡ ರಂಬ.
ನನ್ನ ಗೆಳೆಯ ನನ್ನ ಗೆಳೆಯ ನನ್ನ ನೋಡಿ ನೀನಗತಿ, ನನ್ನ ಗೆಳೆಯ ನನ್ನ ಗೆಳೆಯ ನನ್ನ ನೋಡಿ ನೀನಗತಿ. ಓಣಿ ಹಿಡಿದು ನಾ ಹೊಂಟಾಗ ಅಳ ಹೊಡಿತಿದ್ದಿ ನಿಂತ ಕಿಟಕಿಯಾಗ, ಓಣಿ ಹಿಡಿದು ನಾ ಹೊಂಟಾಗ ಅಳ ಹೊಡಿತಿದ್ದಿ ನಿಂತ ಕಿಟಕಿಯಾಗ. ಮನಸ್ಸಾತು ನಿನ್ನ ಮ್ಯಾಗ, ಮತ್ತ ಸಿಗುದು ಯಾವಾಗ? ನನ್ನ ಗೆಳೆಯ ನನ್ನ ಗೆಳೆಯ ನನ್ನ ನೋಡಿ ನೀನಗತಿ, ನನ್ನ ಗೆಳೆಯ ನನ್ನ ಗೆಳೆಯ ನನ್ನ ನೋಡಿ ನೀನಗತಿ.
ಕರಿ ಕಂಬಳ್ಳಿ ಬುಡಕ ನೀ ಹಾಸ, ಮಾಡೋಣ ಟೈಮ್ ಪಾಸ. ಕರಿ ಕಂಬಳ್ಳಿ ಬುಡಕ ನೀ ಹಾಸ, ಮಾಡೋಣ ಟೈಮ್ ಪಾಸ.
ನೆಲದ ಮೇಲೆ ಮಂಚ, ಮಂಚದ ಮೇಲೆ ಗಾದಿ, ಗಾದಿ ಮೇಲೆ ನಾ ಪೋರಿ, ಜೋತಾಡತೈತೋ ನಿನ್ನ ಹೋರಿ, ಜೋತಾಡತೈತೋ ನಿನ್ನ ಹೋರಿ. ಅರೆ ನೆಲದ ಮೇಲೆ ಮಂಚ, ಮಂಚದ ಮೇಲೆ ಗಾದಿ, ಗಾದಿ ಮೇಲೆ ನಾ ಪೋರಿ, ಜಿಗದಾಡತೈತೋ ನಿನ್ನ ಹೋರಿ, ನಡತೈತು ನಿನ್ನ ಹೋರಿ. ಚಳಿ ಚಳಿ ತಾಳಿನು ಈ ಚಳಿಯ. ಓಹೋ ಗೆಳೆಯನಿ ಬಾರೆಯ ನೀ ಸನಿಹ. ಓಹೋ ನಡುಗುವ ಮೈಯ ನೋಡಿದೆಯ, ವಿರಹದ ಕಥೆಯ ಕೇಳುವೆಯ. ಚಳಿ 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 ತಾಳಿನು ಈ ಚಳಿಯ. ಓಹೋ ಗೆಳೆಯನಿ ಬಾರೆಯ ನೀ ಸನಿಹ. ಓಹೋ.
ಯೋಕಳ್ಳಕೊಂದೂರು ತಲೆ ಮೇಲೆ ಮಂಚೂರು, ಮಲಗಾಕೆ ಬೊಂತಾಯಿ ಮಂಚ. ಕೈ ಹೊಡೆದ ಪೊಟ್ ನಂಜಿ, ನಗ್ನಗ್ತಾ ಉಪಗಂಜಿ, ಕೊಟ್ರಾಯ್ತು ನರ್ಪಂಚರ್ ಪಂಚ.
ಬಾಬಾ ಪಾಪ ನಮ್ದ ತೋರ್ಸಿದ್ರ ಆಗಲ್ಲ, ಅವ್ರದ್ದು ತೋರಿಸ್ಲಿ.
ಒಗಿ ಇನ್ನೆರಡ ಮತ್ತ್ಯಾಕ ಒಗಿರಿ ಮಾಸ್ತರ, ಇನ್ನೊಂದು ಒಗಿರಿ.
ಈ ನಿಂದು ತಿಂಡೆ ಬಾಳಲ್ಲ.
ಒಗಿರಿ.
ಎದಿಸಲೋ ಎದಿಸಲೋ, ಸ್ಟೇಜಿನಾಗ ಹುಡುಗಿ ಬಂದು ನಾರುತ್ತಾಳೋ ನಾರುತ್ತಾಳೋ ಹುಡುಗಿ ನಾರುತ್ತಾಳೋ, ಮಲ್ಲಿಗೆ ಹೂವಿನಾಗೆ ನಾರುತ್ತಾಳೋ. ಸ್ಟೇಜಿನಾಗ ಹುಡುಗಿ ಬಂದು ನಾರುತ್ತಾಳೋ ನಾರುತ್ತಾಳೋ ಹುಡುಗಿ ನಾರುತ್ತಾಳೋ, ಮಲ್ಲಿಗೆ ಹೂವಿನಾಗೆ ನಾರುತ್ತಾಳೋ. ಕಡಗ ಹಚ್ಚ ಬಂದ ಮುಖದಾಗ ಹಚ್ಚಿ ಮಂದಾಗ ಬರ್ತಾಳ ನಾರದಂಗ ಹಚ್ಚಿ, ಕಡಗ ಹಚ್ಚ ಬಂದ ಮುಖದಾಗ ಹಚ್ಚಿ ಮಂದಾಗ ಬರ್ತಾಳ ನಾರದಂಗ ಹಚ್ಚಿ. ಹುಡುಗಿ ತಿರುತ್ತಾಳ ಹುಡುಗಿ ತುದಿ ಕಚ್ಚಿ. ಸ್ಟೇಜಿನಾಗ ಹುಡುಗಿ ಬಂದು ನಾರುತ್ತಾಳೋ ನಾರುತ್ತಾಳೋ ಹುಡುಗಿ ನಾರುತ್ತಾಳೋ, ಮಲ್ಲಿಗೆ ಹೂವಿನಾಗೆ ನಾರುತ್ತಾಳೋ. ಮಾತಿನೊಳಗೆ ಅನುಶ್ರೀ ಹಂಗ, ಹಾಡಿನೊಳಗೆ ಜಾನಕಿ ಹಂಗ, ಮಾತಿನೊಳಗೆ ಅನುಶ್ರೀ ಹಂಗ, ಹಾಡಿನೊಳಗೆ ಜಾನಕಿ ಹಂಗ, ಮಾತಿನಲ್ಲಿ ಅನುಶ್ರೀ ಹಂಗ. ಸ್ಟೇಜಿನಾಗ ಹುಡುಗಿ ಬಂದು ನಾರುತ್ತಾಳೆ ನಾರುತ್ತಾಳೆ ಹುಡುಗಿ ನಾರುತ್ತಾಳೆ, ಮಲ್ಲಿಗೆ ಹೂವಿನಾಗೆ ನಾರುತ್ತಾಳೆ. ಲಾ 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 ಲಾ.
ಬಾಬಾ ಹೊಂಟಲ್ಲ.